ನಾನಿವತ್ತು ಬಂದಿರೋದು Exponent E V auto launch ಈವೆಂಟ್ಗೆ. ನೋಡೋಣ ಗಾಡಿ ಯಾವ ರೀತಿ ಇದೆ, ಏನಿದೆ, ಎಲ್ಲ ಮಾಹಿತಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಈ ಇವೆಂಟ್ಗೆ ನಮ್ಮ ಆಟೋ ಯೂನಿಯನ್ ಅವರಿಂದ ಇನ್ವಿಟೇಷನ್ ಬಂದಿತ್ತು, ಆ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಇವ್ರ ಆಟೋ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ನೂರತ್ತರಿಂದ ನೂರ ಇಪ್ಪತ್ತು ಕಿಲೋಮೀಟರ್ ರೇಂಜ್ ಇದೆ ಅಂತೆ. ಬರೀ ಹದಿನೈದು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಈ ಗಾಡಿ ಬಂದ್ಬಿಟ್ಟು ಪೂರ್ತಿಯಾಗಿ ಬೆಂಗಳೂರಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರುವಂಥದ್ದು. ಈ ಗಾಡಿ details, price, ex showroom price ಬಂದ್ಬಿಟ್ಟು ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಇದೆ. ಐದು ವರ್ಷ ವೆಹಿಕಲ್ ವ್ಯಾರಂಟಿ ಮತ್ತು ಎರಡು ಲಕ್ಷ ಕಿಲೋಮೀಟರ್ ತನಕ ಸರ್ವಿಸ್ ವ್ಯಾರಂಟಿ ಇದೆ. Range in city hundred to one twenty kilometre ಇದೆ. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ option freedom to go anywhere. Charging station ಬಂದ್ಬಿಟ್ಟು ಪ್ರತಿ ನಾಲ್ಕು ಕಿಲೋಮೀಟರ್ ರೇಂಜಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳಿದ್ದಾವೆ. ಇದು ಒಂದು ಕಿಲೋಮೀಟರ್ಗೆ ಒಂದು ರೂಪಾಯಿ ನಮ್ಗೆ ಕನ್ಸ್ಯೂಮ್ ಆಗುತ್ತೆ. ಹದಿನೈದು ನಿಮಿಷ ಹೇಗೆ ಚಾರ್ಜ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಇಲ್ಲಿದೆ ನೋಡಿ, ಇದು ಹದಿನೈದು ನಿಮಿಷ ಚಾರ್ಜ್ ಆಗುವಂಥ ಸ್ಟೇಷನ್ನು. ಈ ಸ್ಟೇಷನಲ್ಲಿ ಇಲ್ಲೇನು ಬರ್ತಾ ಇದೆಯಲ್ಲ, ಈ ರೀತಿ ಕರೆಂಟು ಪ್ಲಸ್ ನೀರು ಎಲ್ಲ ಸೇರಿ ಇದು ಗನ್ನು. ಇದು ನಾವು ಆಟೋದಲ್ಲಿ ಹಿಂಗೆ ಪ್ಲಗ್ ಇನ್ ಮಾಡ್ತೀವಿ. ಇದು ರಿಸೀವರು. ನಮ್ಮ ಆಟೋ ಅಂದರೆ ಇವಾಗ ಎಲೆಕ್ಟ್ರಿಕ್ ಆಟೋಗೆ ಏನಿದೆಯಲ್ಲ ನಮ್ಮ ಆಟೋ, ಆ ಆಟೋಗೆ ಇದು ಇರುತ್ತೆ. ಇದರಿಂದ ಹಿಂಗೆ ಪ್ಲಗ್ ಮಾಡಿಬಿಟ್ರೆ ನೀರು ಪ್ಲಸ್ ಕರೆಂಟು ಎರಡೂ ಸೇರಿ ಫಿಫ್ಟ್ ಹದಿನೈದು ನಿಮಿಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗುವಂಥ ಕೆಲಸ ಆಗುತ್ತೆ. ಗಾಡಿ ನಾನು ಇವಾಗ ಟೆಸ್ಟ್ ಡ್ರೈವ್ ಮಾಡ್ತಾ ಇದ್ದೀನಿ. ಪಿಕಪ್ ಚೆನ್ನಾಗಿದೆ, ಪಿಕಪ್ ಚೆನ್ನಾಗಿದೆ. ಈ ಗಾಡಿನ ಪೂರ್ತಿಯಾಗಿ ನಾನು ಇನ್ನೊಂದು ವಾರ ಇಲ್ಲ ಹದಿನೈದು ದಿನದಲ್ಲಿ ರಿವ್ಯೂ ಮಾಡ್ತೀನಿ. ಯಾಕಂದರೆ ಶೋರೂಮಿಂದ ಗಾಡಿ ತೊಗೊಂಡು ರಿವ್ಯೂ ಮಾಡಿದ್ರೆ ನೀವೆಲ್ಲ ಪ್ರಮೋಷನ್ ಅನ್ಕೋತೀರಾ. ಸೊ ನಾನು ಡ್ರೈವರ್ ಕಡೆಯಿಂದ ಗಾಡಿ ತೊಗೊಂಡ್ಬಿಟ್ಟು ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ ರೀತಿ ಇದೆ ಯಾವ ರೀತಿ ಇಲ್ಲ ಅಂತ. ಇದ್ರ ಸ್ಟೇಷನ್ ಬಂದ್ಬಿಟ್ಟು ಪ್ರತಿ ನಾಲ್ಕು ಕಿಲೋಮೀಟ್ರ್ ರೇಂಜಲ್ಲಿ ಒಂದು ಸ್ಟೇಷನ್ಸ್ ಇದ್ದಾವೆ. ಅದ್ರ ಬಗ್ಗೆ ಪೂರ್ತಿಯಾಗಿ ನನಗೂ ಇನ್ನೂ ಗೊತ್ತಿಲ್ಲ. ಅದು ಏನೋ ಆ್ಯಪ್ ಮುಖಾಂತರ ತೋರಿಸುತ್ತಂತೆ ಲೊಕೇಶನ್ನು. ಅದನ್ನೆಲ್ಲ ನೋಡಿಕೊಂಡು ನಾನು ಪ್ರತಿಯೊಂದು ಡೀಟೇಲ್ನ ನಾನು ಶೇರ್ ಮಾಡೋವಂಥ ಕೆಲಸನ ಮಾಡ್ತೀನಿ. ಚೆನ್ನಾಗಿದೆ ಓಡಿಸೋದ್ರಲ್ಲಿ ಎಲ್ಲ ಆಗಲಿ, ಪಿಕಪ್ಪು ಚೆನ್ನಾಗಿದೆ. ಸೊ ಈ ಗಾಡಿ ಬಂದ್ಬಿಟ್ಟು ಹದಿನೈದು ನಿಮಿಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ನಾನು ಓಡಿಸೋ ತನಕ ನಂಬಲ್ಲ, ಬಟ್ ನೋಡೋಣ. ಇವಾಗ ಕಣ್ಣಾರೆ ನೋಡ್ದಂಗೆ ಪೂರ್ತಿ ತೋರಿಸಿದ್ದು ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಯಿತು ಹದಿನೈದು ನಿಮಿಷದಲ್ಲಿ. ಇವಾಗ ನಾನೇನು ಮಾಡಬೇಕು ಅಂತ ಇದ್ದೀನಿ ಅಂತಂದರೆ, ಈ ಗಾಡಿ ಖರೀದಿ ಮಾಡಿರುವಂತಹ ಡ್ರೈವರು ಒಂದು ವಾರದಲ್ಲಿ, ಅಂದರೆ ಅವರು ರಿಜಿಸ್ಟ್ರೇಷನ್ ಎಲ್ಲ ಆದಮೇಲೆ ಒಂದಿನದ ಮಟ್ಟಿಗೆ ನಾನು ಈ ಗಾಡಿನ ತೊಗೊಂಡು ಓಡಿಸ್ಬಿಟ್ಟು ನೋಡಿ ಅದರ ಬಗ್ಗೆ ಪೂರ್ತಿ ಡೀಟೇಲ್ಸನ್ನು ನಾನು ಕೊಡ್ತೀನಿ.